ಈ ಪ್ರಪಂಚದಲ್ಲಿ ಅಂದ್ರೆ ಈ ಯೂನಿವರ್ಸ್ ಅಲ್ಲಿ ಹಲವಾರು ಬಿಲಿಯನ್ ಗ್ಯಾಲಕ್ಸೀಸ್ ಇದೆ. ಆ ಬಿಲಿಯನ್ ಗ್ಯಾಲಕ್ಸೀಸ್ ಒಳಗಡೆ ಬಿಲಿಯನ್ಸ್ ಆಫ್ ಸ್ಟಾರ್ಸ್ ಇದೆ ಅಂಡ್ ಆ ಬಿಲಿಯನ್ಸ್ ಆಫ್ ಸ್ಟಾರ್ಸ್ ಕಂಟ್ರೋಲ್ಗಳಲ್ಲಿ ಸ್ಟಾರ್ ಸಿಸ್ಟಮ್ಸ್ ಇದೆ. ಆ ರೀತಿ ಇರುವಂತ ಒಂದು ಸ್ಟಾರ್ ಸಿಸ್ಟಮ್ಮೇ ನಮ್ಮ ಸೋಲಾರ್ ಸಿಸ್ಟಮ್. ಸೊ ಸೂರ್ಯನು ಟೆಕ್ನಿಕಲ್ ಆಗಿ ಒಂದು ಸ್ಟಾರೇ. ಸೂರ್ಯನ ಹೆಸರು ಸೋಲಾರ್ ಸನ್ ಅಂತ ಕರೀತಾರೆ. ಅಂಡ್ ಅದಕ್ಕೆ ನಮ್ಮ ಸ್ಟಾರ್ ಸಿಸ್ಟಮ್ ನ ಸೋಲಾರ್ ಸಿಸ್ಟಮ್ ಅಂತ ಕರೀತಾ ಇದೀವಿ. ಟೆಕ್ನಿಕಲಿ ನಾವು ರಾತ್ರಿ ಮಾತ್ರ ಅಲ್ಲ, ಬೆಳಗ್ಗೆ ಎದ್ದ ತಕ್ಷಣ ನೋಡೋ ಅಂಥದ್ದು ಒಂದು ಸ್ಟಾರೇ. ಆ ಸ್ಟಾರ್ಗೆ ಹೆಸರು ಸನ್ ಇಲ್ಲ ಸೋಲಾರ್ ಅಂತ ಇಟ್ಟಿದ್ದಾರೆ. ಈ ಸೂರ್ಯನ ಕಂಟ್ರೋಲ್ನಲ್ಲಿ 8 ಗ್ರಹಗಳಿದೆ. ಅದನ್ನ ಎರಡಾಗಿ ಕ್ಯಾಟಗರೈಸ್ ಮಾಡ್ತಾರೆ. ಒಂದು ಟೆರೆಸ್ಟ್ರಿಯಲ್ ಪ್ಲಾನೆಟ್ಸ್, ಇನ್ನೊಂದು ಜೋವಿಯನ್ ಪ್ಲಾನೆಟ್ಸ್. ಗ್ಯಾಸ್ ಇಲ್ಲ ಐಸ್ ಇಂದ ಆಗಿರುವಂತ planets, gas giants. Terrestrial planets ಅಂದ್ರೆ ಸಾಲಿಡ್ ಸರ್ಫೇಸ್ ಇರುವಂತ ಪ್ಲಾನೆಟ್ಸ್, ರಾಕಿ ಪ್ಲಾನೆಟ್ಸ್ ಅಂತ ಹೇಳ್ತಾರೆ. ಎಕ್ಸಾಂಪಲ್ಗೆ Mercury, Venus, Earth, Mars. Gas giants ಅಂತ ಬಂದಾಗ ಈ ಪ್ಲಾನೆಟ್ಸ್ಗೆ ಸಾಲಿಡ್ ಸರ್ಫೇಸ್ ಅನ್ನೋದಿರಲ್ಲ. ಎಕ್ಸಾಂಪಲ್ಗೆ Jupiter, Saturn, Uranus and Neptune. 8 ಗ್ರಹಗಳನ್ನು ಬಿಟ್ಟು 5 ಡ್ವಾರ್ಫ್ ಪ್ಲಾನೆಟ್ಸ್ ಇದೆ, ಅಂದ್ರೆ ಚಿಕ್ಕ ಗ್ರಹಗಳು. ಅದರಲ್ಲಿ ಪ್ಲೂಟೋನು ಒಂದು. 400ಕ್ಕೂ ಹೆಚ್ಚು ಉಪಗ್ರಹಗಳು, ಅಂದ್ರೆ 400ಕ್ಕೂ ಹೆಚ್ಚು ಮೂನ್ಸ್ ಮತ್ತೆ ದಶಲಕ್ಷಗಳಷ್ಟು ಆಸ್ಟ್ರಾಯ್ಡ್ಸ್ ಅಂಡ್ ಕಾಮೆಟ್ಸ್, ಕ್ಷುದ್ರ ಗ್ರಹಗಳು ಬಂದು ಸೂರ್ಯನ ಕಂಟ್ರೋಲ್ನಲ್ಲಿ ಅದರ ಸುತ್ತ ಆರ್ಬಿಟ್ ಆಗ್ತಾ ಇದೆ. ಆದರೆ ಈ ವಿಡಿಯೋದಲ್ಲಿ ನಾವು ಗ್ರಹಗಳನ್ನ ಮತ್ತೆ ಅದರ ವಿಶೇಷತೆಗಳನ್ನ ಮಾತ್ರ ನೋಡ್ತಾ ಇದ್ದೀವಿ. ನೀವು ಕೇಳ್ತಿರೋ Dwani, ನಾನು ರಕ್ಷಿತ್. ನಮ್ಮ ಸೌರಮಂಡಲದ ಮೊದಲನೆಯ ಗ್ರಹ ಬಂದು ಮರ್ಕ್ಯುರಿ. ಇರೋದ್ರಲ್ಲೇ ಚಿಕ್ಕದಾದ ಗ್ರಹನೂ ಮರ್ಕ್ಯುರಿನೇ. ಸೂರ್ಯನಿಂದ 58 ಮಿಲಿಯನ್ ಕಿಲೋಮೀಟರ್ಸ್ ಇರುವಂತ ಈ ಗ್ರಹ ಬರೀ 88 ದಿವಸಗಳಲ್ಲಿ ಸೂರ್ಯನ ಸುತ್ತ ಆರ್ಬಿಟ್ ಆಗ್ಬಿಡುತ್ತೆ. ಆದ್ರೆ ಈ ಗ್ರಹ ತಿರುಗೋದಿಕ್ಕೆ 59 ದಿವಸಗಳನ್ನ ತಗೊಳುತ್ತೆ. ಸೊ ಮರ್ಕ್ಯುರಿಲಿ ಒಂದು ದಿವಸ ಕಳೆಯುವಷ್ಟರಲ್ಲಿ ಭೂಮಿಯಲ್ಲಿ 59 ದಿವಸಗಳನ್ನ ಕಳೆದಿರ್ತೀವಿ. ಇದು ಸೂರ್ಯನ ಹತ್ರ ಇರೋದ್ರಿಂದ ಇದೇ ಬಿಸಿಯಾದ ಗ್ರಹ ಅಂತ ಅನ್ಕೊಂಡಿರ್ಬೋದು, ಆದ್ರೆ ಇಲ್ಲ. ರೀಸನ್ ಏನಂದ್ರೆ, ಎಷ್ಟೇ ಇದು ಸೂರ್ಯನ ಹತ್ರ ಇದ್ರೂ ಮರ್ಕ್ಯುರಿಯಲ್ಲಿ ಅಟ್ಮಾಸ್ಫಿಯರ್ ಅನ್ನೋದು ಇಲ್ಲದೆ ಇರೋದ್ರಿಂದ ಅದರಿಂದ ಹೀಟ್ ನ ಟ್ರ್ಯಾಪ್ ಮಾಡ್ಕೊಳೋದಕ್ಕಾಗಲ್ಲ, ಹೊರಗೆ ಬಿಟ್ಬಿಡುತ್ತೆ. ಡೇ ಅಲ್ಲಿ ಸುಮಾರು 430 ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಇದ್ರು ನೈಟ್ ಅಲ್ಲಿ -180 ಡಿಗ್ರಿ ಸೆಲ್ಸಿಯಸ್ಗೆ ಇಳಿದು ಬಿಡುತ್ತೆ. ಮತ್ತೆ ನಮ್ಮ ಭೂಮಿಗಿರುವಂತ ಚಂದ್ರನ ರೀತಿಯೇ ಮರ್ಕ್ಯುರಿಯಲ್ಲಿ ಕ್ರೇಟರ್ಸ್ ಅಂದ್ರೆ ಕುಳಿಗಳನ್ನ ನೋಡಬಹುದು. ಅತಿ ಹೆಚ್ಚು ಆಸ್ಟ್ರಾಯ್ಡ್ ಇಂಪ್ಯಾಕ್ಟ್ ಅಂದ್ರೆ ಕ್ಷುದ್ರ ಗ್ರಹಗಳ ಇಂಪ್ಯಾಕ್ಟ್ ಇಂದ ಈ ರೀತಿ ಆಗಿರ್ಬೋದು ಅಂತ ಹೇಳ್ತಾರೆ. ಮರ್ಕ್ಯುರಿಗೆ ನೆಕ್ಸ್ಟ್ ಸಿಗುವಂತ ಗ್ರಹನೇ ವೀನಸ್. ಸೌರಮಂಡಲದಲ್ಲೇ ಒಂದು ಹೆಣ್ಣಿನ ಹೆಸರಿಟ್ಟಿರುವಂತ ಗ್ರಹ ಈ ವೀನಸ್. ಸೂರ್ಯನಿಂದ 108 ಮಿಲಿಯನ್ ಕಿಲೋಮೀಟರ್ ದೂರ ಇರುವಂತ ಈ ಗ್ರಹ ಇರೋದ್ರಲ್ಲೇ ಹಾಟೆಸ್ಟ್ ಪ್ಲಾನೆಟ್ ಅಂತ ಕರೀತಾರೆ, ಬಿಸಿಯಾದ ಗ್ರಹ. ಕಾರಣ ವೀನಸ್ ಅಲ್ಲಿರುವಂತ ತಿಕ್ಕಾದ ಅಟ್ಮಾಸ್ಫಿಯರ್ ಕಾರ್ಬನ್ ಡೈಆಕ್ಸೈಡ್ ಇಂದ ಫಾರ್ಮ್ ಆಗಿರುತ್ತೆ. ಇದು ಹೀಟ್ ನ ಬಿಡದಿರೆ ಅಲ್ಲೇ ಟ್ರ್ಯಾಪ್ ಮಾಡಿ ಇಟ್ಕೊಳ್ಳುತ್ತೆ. ವೀನಸ್ ನ ಮಾರ್ನಿಂಗ್ ಸ್ಟಾರ್ ಅಂತಾನೂ ಕರೀತಾರೆ, ಯಾಕಂದ್ರೆ ಅದರಲ್ಲಿರುವಂತಹ ತಿಕ್ಕಾದ ಅಟ್ಮಾಸ್ಫಿಯರಿಕ್ ಕ್ಲೌಡ್ಸ್ ಲೈಟ್ಸ್ ನ ರಿಫ್ಲೆಕ್ಟ್ ಮಾಡುತ್ತೆ. ಇದರಿಂದ ವೀನಸ್ ತುಂಬಾ ಬ್ರೈಟ್ ಆಗಿ ಕಾಣಿಸುತ್ತೆ. ಮತ್ತೆ ವೀನಸ್ ಇರುವಂತ ಯೂನಿಕ್ನೆಸ್ ಏನಂದ್ರೆ, ಎಲ್ಲಾ ಗ್ರಹಗಳು ಕೌಂಟರ್ ಕ್ಲಾಕ್ ವೈಸ್ ಅಲ್ಲಿ ತಿರುಗ್ತಾ ಇದ್ರೆ ವೀನಸ್ ಮಾತ್ರ ಕ್ಲಾಕ್ ವೈಸ್ ನಲ್ಲಿ ತಿರುಗ್ತಾ ಇರುತ್ತೆ. ಅದಕ್ಕೆ ಕಾರಣ ವೀನಸ್ ಅಲ್ಲಿರುವಂತ ಡೆನ್ಸ್ ಅಟ್ಮಾಸ್ಫಿಯರ್. ಸೂರ್ಯನ ಗ್ರಾವಿಟೇಷನ್ ಪುಲ್ಲಿಗೆ ಇದು ರಿಯಾಕ್ಟ್ ಆಗಿ ಪವರ್ಫುಲ್ ಅಟ್ಮಾಸ್ಫಿಯರಿಕ್ ಟೈಡ್ಸ್ ನ ಕ್ರಿಯೇಟ್ ಮಾಡುತ್ತೆ. ಈ ತರ ಮಾಡೋದ್ರಿಂದ ಇದು ಕ್ಲಾಕ್ ವೈಸ್ ಆಗಿ ತಿರುಗ್ತಾ ಇದೆ. ಇದರಿಂದನೇ ವೀನಸ್ ಅಲ್ಲಿ ಒಂದು ಡೇ ಕಂಪ್ಲೀಟ್ ಆಗೋದಕ್ಕೆ ಭೂಮಿಯ 243 ಅರ್ತ್ ಡೇಸ್ ಬೇಕಾಗಿ ಬರುತ್ತೆ. ವೀನಸ್ ಆದ್ಮೇಲೆ ಸಿಗುವಂತ ಗ್ರಹ ಬಂದು ಭೂಮಿ. ಸೂರ್ಯನಿಂದ 150 ಮಿಲಿಯನ್ ಕಿಲೋಮೀಟರ್ ದಾಟಿ ಸಿಗುವಂತ ಗ್ರಹನೇ ನಮ್ಮ ಭೂಮಿ. ಅಂಡ್ ಈ ಡಿಸ್ಟೆನ್ಸ್ನ ಒಂದು ಆಸ್ಟ್ರಾನಮಿಕಲ್ ಯೂನಿಟ್ ಅಂತ ಕರೀತಾರೆ. ಅಂಡ್ ಇದಕ್ಕೆ ಬ್ಲೂ ಮಾರ್ಬಲ್ ಅಂತ ಇನ್ನೊಂದು ಹೆಸರು ಇದೆ. ಯಾಕಂದ್ರೆ ಸೌರಮಂಡಲದ ಗ್ರಹಗಳಲ್ಲಿ ಭೂಮಿಯಲ್ಲಿ ಮಾತ್ರ ನೀರು ಲಿಕ್ವಿಡ್ ಫಾರ್ಮ್ ಅಲ್ಲಿ ಇರೋದು. ಅದಕ್ಕೆ ಕಾರಣ ಭೂಮಿ ಲೊಕೇಟ್ ಆಗಿರೋಂತ ಜಾಗ. ಇದನ್ನ ಹ್ಯಾಬಿಟಬಲ್ ಝೋನ್ ಇಲ್ಲ ಗೋಲ್ಡಿಲಾಕ್ ಝೋನ್ ಅಂತ ಕರೀತಾರೆ. ಯಾಕಂದ್ರೆ ಈ ಝೋನ್ ಬಿಟ್ಟು ಸ್ವಲ್ಪ ಹತ್ರ ಇದ್ದಿದ್ರೆ ಭೂಮಿಯಲ್ಲಿರೋಂಥ ನೀರು ವೇಪರೈಸ್ ಆಗ್ಬಿಡ್ತಿತ್ತು. ಅದೇ ಈ ಝೋನ್ ಬಿಟ್ಟು ಸ್ವಲ್ಪ ಆಚೆ ಇದ್ದಿದ್ರೆ ಇಲ್ಲಿರೋಂಥ ನೀರೆಲ್ಲ ಫ್ರೀಸ್ ಆಗಿರ್ತಿತ್ತು. ಭೂಮಿ ಕರೆಕ್ಟ್ ಆಗಿ ಈ ಹ್ಯಾಬಿಟಬಲ್ ಝೋನ್ ಅಲ್ಲಿ ಇರೋದ್ರಿಂದಾನೇ ನಾನು ಈ ಫ್ಯಾಕ್ಟ್ಸ್ ನ ನಿಮಗೆ ಹೇಳ್ತಾ ಇದ್ದೀನಿ ಅಂಡ್ ನೀವು ಅದನ್ನ ಕೇಳ್ತಾ ಇದ್ದೀರಾ. ಭೂಮಿಯ ಕೋರ್ ಬಂದು ಮೋಲ್ಟನ್ ಐರನ್ ಇಂದ ಆಗಿರುತ್ತೆ. ಅಂಡ್ ಇದು ಜನರೇಟ್ ಮಾಡುವಂತ ಮ್ಯಾಗ್ನೆಟಿಕ್ ಫೀಲ್ಡ್ ಭೂಮಿಯನ್ನ ಸೋಲಾರ್ ಫ್ಲೇರ್ಸ್ ಇಂದ ಕಾಪಾಡುತ್ತೆ. ಭೂಮಿಗೂ ಚಂದ್ರನಿಗೂ ನಡುವೆ ಇರುವಂತ ಡಿಸ್ಟೆನ್ಸ್ 3,84,400 ಕಿಲೋಮೀಟರ್ಸ್. ಈ ಗ್ಯಾಪ್ ನಲ್ಲಿ ಸೋಲಾರ್ ಸಿಸ್ಟಮ್ ಅಲ್ಲಿರುವಂತಹ ಅಷ್ಟು ಗ್ರಹಗಳನ್ನ ಇನ್ಕ್ಲೂಡಿಂಗ್ ಪ್ಲೂಟೋನು ತಂದಿಟ್ಬಿಡ್ಬೋದು. ಅಷ್ಟು ಡಿಸ್ಟೆನ್ಸ್ ಅಲ್ಲಿರುವಂತ ಚಂದ್ರನ ಗ್ರಾವಿಟೇಷನಲ್ ಪುಲ್ಲೆ ಭೂಮಿಯಲ್ಲಿರುವಂತಹ ಸಾಗರದ ಅಲೆಗಳನ್ನ ಕಂಟ್ರೋಲ್ ಮಾಡ್ತಾ ಇದೆ. ಅದು ಇಲ್ದ್ರೆ ಭೂಮಿ ಅದರ ಆಕ್ಸೆಸ್ ನಲ್ಲಿ ಸ್ಟೇಬಲ್ ಆಗಿರೋದಕ್ಕೆ ಕಾರಣನೂ ಈ ಚಂದ್ರನ ಗ್ರಾವಿಟೇಷನಲ್ ಪುಲ್ ಅಂತ ಹೇಳ್ಬೋದು. ಅಂಡ್ ಭೂಮಿಗೆ ನೆಕ್ಸ್ಟ್ ಬರುವಂತ ಗ್ರಹನೇ ಮಾರ್ಸ್. ಇದನ್ನ ರೆಡ್ ಪ್ಲಾನೆಟ್ ಅಂತಾನೂ ಕರೀತಾರೆ. ಸೂರ್ಯನಿಂದ 278 ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿರುವಂತ ಈ ಗ್ರಹದ ಸರ್ಫೇಸ್ ಬಂದು ಐರನ್ ಆಕ್ಸೈಡ್ ಇಂದ ತುಂಬಿರೋದ್ರಿಂದ ಅದು ರೆಡ್ ಆಗಿ ಕಾಣಿಸ್ತಿದೆ. ಇದಕ್ಕೆ ಮಾರ್ಸ್ ಅನ್ನ ರೆಡ್ ಪ್ಲಾನೆಟ್ ಅಂತ ಕರೀತಾರೆ. ಮಾರ್ಸ್ ಅಲ್ಲಿ ಅದರ ಅಟ್ಮಾಸ್ಫಿಯರ್ ಬಂದು ತುಂಬಾ ತಿನ್ನ ಆಗಿರೋದ್ರಿಂದ ಅಲ್ಲಿ ಆವರೇಜ್ ಟೆಂಪರೇಚರ್ -60 ಡಿಗ್ರಿ ಇರುತ್ತೆ. ಅಂಡ್ ವಿಜ್ಞಾನಿಗಳು ಇಲ್ಲಿ ನೀರಿತ್ತು ಅಂತ ಹೇಳ್ತಾರೆ. ಅಂದ್ರೆ ನದಿ, ಕೆರೆಗಳು, ಈವನ್ ಮಹಾಸಾಗರಗಳಿತ್ತು ಅಂತ ನಂಬ್ತಾರೆ. ಅದು ಇಲ್ದಿರೆ ಇಡೀ ಸೌರಮಂಡಲದಲ್ಲೇ ಅತಿ ದೊಡ್ಡ ಬೆಟ್ಟ ಇರೋದು ಮಾರ್ಸ್ ಅಲ್ಲೇ. ಇದನ್ನ ಒಲಿಂಪಸ್ ಮಾನ್ಸ್ ಅಂತ ಕರೀತಾರೆ. ಎಷ್ಟು ದೊಡ್ಡದು ಅಂದ್ರೆ ಮೌಂಟ್ ಎವರೆಸ್ಟ್ ಗಿಂತ 3 ಪಟ್ಟು ದೊಡ್ಡದಾಗಿರುವಂತ ಬೆಟ್ಟ ಇದು. ಅಂಡ್ ಇದು ಒಂದು ಆಕ್ಟಿವ್ ವಾಲ್ಕೆನೋ ಅಂತ ಹೇಳಿದ್ರೆ ನಂಬ್ತೀರಾ? ಇದನ್ನು ಬಿಟ್ಟು ಮಾರ್ಸ್ ಅಲ್ಲಿ 2 ಉಪಗ್ರಹಗಳಿವೆ, ಅಂದ್ರೆ 2 ಚಂದ್ರಮಗಳಿದೆ. ಅದರಲ್ಲಿ ಒಂದು ಫೋಬೋಸ್, ಇನ್ನೊಂದು ಡೈಮೋಸ್. ಮಾರ್ಸ್ ಅಂತ ಹೇಳಿದಾಗ್ಲೇ ಅಲ್ಲಿ ಜೀವರಾಶಿಗಳು ಇದೆಯಾ ಅನ್ನೋ ಒಂದು ಕ್ವಶನ್ ಬರುತ್ತೆ. ಆಸ್ ಆಫ್ now ಅಲ್ಲಿ ಲೈಫ್ ಇದೆ ಅಂತ ಕನ್ಫರ್ಮ್ ಆಗಿಲ್ಲ. ಆದ್ರೆ ನಾಸಾ ಕಳಿಸಿದಂತ ಪರ್ಸಿವರೆನ್ಸ್ ರೋವರ್ ಅಲ್ಲಿ ರಿಸರ್ಚ್ ಮಾಡಬೇಕಾದ್ರೆ ಸೂಕ್ಷ್ಮ ಜೀವಿಗಳಿದ್ದಂತ ಗುರುತುಗಳು ಸಿಕ್ಕಿವೆ. ಅದು ಏನಂತ ಮುಂದಕ್ಕೆ ವೇಟ್ ಮಾಡಿ ನೋಡಿದ್ರೇನೆ ಗೊತ್ತಾಗೋದು. ಅಂಡ್ ಮಾರ್ಸ್ ನೆಕ್ಸ್ಟ್ ಬರುವಂತ ಗ್ರಹನೇ ಜೂಪಿಟರ್. ಸೂರ್ಯನಿಂದ 778 ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿರುವಂತ ಗ್ರಹ ಈ ಜೂಪಿಟರ್. ಸೌರಮಂಡಲದಲ್ಲೇ ಅತಿ ದೊಡ್ಡ ಗ್ರಹ ಅಂಡ್ ಗ್ಯಾಸ್ ಜೈಂಟ್. ಎಷ್ಟು ದೊಡ್ಡದು ಅಂತ ಹೇಳಿದ್ರೆ ಸುಮಾರು 1300 ಭೂಮಿಗಳನ್ನ ಇದರಲ್ಲಿ ಇಡಬಹುದು. ಅಷ್ಟು ದೊಡ್ಡದಾದಂಥ ಗ್ರಹ ಬಂದು ಜುಪಿಟರ್. ಅಂಡ್ ಇದನ್ನ ಫೇಲ್ಡ್ ಸ್ಟಾರ್ ಅಂತಾನೂ ಕರೀತಾರೆ. ಕಾರಣ ಏನಂದ್ರೆ ಸೂರ್ಯನಂತೆಯೇ ಜುಪಿಟರ್ ಕೂಡ ಹೈಡ್ರೋಜನ್ ಅಂಡ್ ಹೀಲಿಯಂ ಇಂದ ಆಗಿರುತ್ತೆ. ಆದ್ರೆ ನ್ಯೂಕ್ಲಿಯರ್ ಫ್ಯೂಷನ್ ಅನ್ನೋ ಒಂದು ಪ್ರಾಸೆಸ್ ನ ಟ್ರಿಗರ್ ಮಾಡೋದಕ್ಕೆ ಬೇಕಾದಂತ ಮಾಸ್, ತೂಕ ಒಂದು ಜುಪಿಟರ್ಗೆ ಇರಲ್ಲ. ಈ ತೂಕ ಇಲ್ಲದೆ ಇರೋದ್ರಿಂದ ಅದು ಪ್ಲಾನೆಟ್ ಆಗಿ ಉಳ್ಕೊಳತ್ತೆ, ಸ್ಟಾರ್ ಆಗಲ್ಲ. ಸಪೋಸ್ ಜುಪಿಟರ್ಗೆ ಏನಾದ್ರೂ ತೂಕ ಇದ್ದು ಅದರಲ್ಲಿ ನ್ಯೂಕ್ಲಿಯರ್ ಫ್ಯೂಷನ್ ಪ್ರಾಸೆಸ್ ಏನಾದ್ರೂ ಟ್ರಿಗರ್ ಆಗಿದ್ರೆ ಇವಾಗ ಸೌರಮಂಡಲದಲ್ಲಿ ಬೈನರಿ ಸ್ಟಾರ್ ಸಿಸ್ಟಮ್ ಇರ್ತಿತ್ತು. ಅಂದ್ರೆ ಭೂಮಿಯಿಂದ ಬೆಳಗ್ಗೆ ನೋಡ್ಬೇಕಾದ್ರೆ 2 ಸನ್ ಕಾಣಿಸಿರೋದು. ಎಲ್ಲಾ ಗ್ರಹಗಳಿಗಿಂತ ಫಾಸ್ಟ್ ಆಗಿ ತಿರುಗುವಂತ ಗ್ರಹ ಜುಪಿಟರ್.
ಬರೀ 9 hour 56 minutes ಅಲ್ಲಿ ಜುಪಿಟರ್ ಒಂದು ಡೇನ ಕಂಪ್ಲೀಟ್ ಮಾಡಿಬಿಡುತ್ತೆ. ಅಂಡ್ ಭೂಮಿಗಿಂತ 14 ಪಟ್ಟು ಸ್ಟ್ರಾಂಗ್ ಆಗಿರುವಂತ ಮ್ಯಾಗ್ನೆಟಿಕ್ ಫೀಲ್ಡ್ ಜುಪಿಟರ್ ಅಲ್ಲಿದೆ. ಸೋಲಾರ್ ಫ್ಲೇರ್ಸ್ ಏನಾದರೂ ಅದಕ್ಕೆ ಬಂದು ಹಿಟ್ ಆದಾಗ ಅದರ ಧ್ರುವ ಪ್ರದೇಶಗಳಲ್ಲಿ ಅರೋರಾಸ್ ಬಂದು ಎಲೆಕ್ಟ್ರಿಫೈಯಿಂಗ್ ಬ್ಲೂ ಕಲರ್ ಅಲ್ಲಿ ಕಾಣಿಸುತ್ತೆ. ಆಸ್ ಆಫ್ now Jupiter 95 ಉಪಗ್ರಹಗಳನ್ನ ಅದ್ರ ಕಂಟ್ರೋಲ್ ನಲ್ಲಿ ಇಟ್ಟಿದೆ. ಅದರಲ್ಲಿ ದೊಡ್ಡದಾದ ಮೂನ್ಸ್ ಬಂದು ಅಯೋ, ಯುರೋಪಾ, ಗ್ಯಾನಮೈಡ್ ಮತ್ತೆ ಕಲಿಸ್ಟೋ. ಇದನ್ನ ಗ್ಯಾಲಿಲಿಯೋ ಡಿಸ್ಕವರ್ ಮಾಡಿರೋದ್ರಿಂದ ಗೆಲಿಲಿಯನ್ ಮೂನ್ಸ್ ಅಂತಾನೂ ಕರೀತಾರೆ. ಅಂಡ್ ಆ ಯುರೋಪಾ ಮೂನ್ ಅಲ್ಲಿ ಓಷನ್ಸ್ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಅಂಡ್ ಫ್ಯೂಚರ್ ನಲ್ಲಿ ಸ್ಪೇಸ್ ಮಿಷನ್ ಲಾಂಚ್ ಮಾಡಿ ಇದನ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೂ ಚಾನ್ಸಸ್ ಇದೆ. ಜುಪಿಟರ್ ಇಮೇಜಸ್ ನೋಡ್ಬೇಕಾದ್ರೆ ರೆಡ್ ಕಲರ್ ಅಲ್ಲಿ ಒಂದು ಸ್ಪಾಟ್ ನ ನೀವು ಗಮನಿಸಿರ್ಬೋದು. ಅದು ಆಕ್ಚುಲಿ ಬಿರುಗಾಳಿ. 300 ವರ್ಷಗಳಿಂದ ನಿಲ್ಲದೆ ಬೀಸ್ತಾ ಇರುವಂತ ಬಿರುಗಾಳಿ, ಭೂಮಿಗಿಂತ ದೊಡ್ಡದಾಗಿರುವಂತ ಬಿರುಗಾಳಿ ಇಲ್ಲಿ ಬೀಸ್ತಾ ಇದೆ. ಜುಪಿಟರ್ ನೆಕ್ಸ್ಟ್ ಸಿಗೋ ಅಂತ ಗ್ರಹನೇ ಸ್ಯಾಟರ್ನ್, ಶನಿಗ್ರಹ. ಸೂರ್ಯನಿಂದ 1.4 ಬಿಲಿಯನ್ ಕಿಲೋಮೀಟರ್ ದೂರ ಇರುವಂತ ಗ್ರಹ. ಇದಕ್ಕಿರುವಂತ ಆ ಬ್ಯೂಟಿಫುಲ್ ರಿಂಗ್ಸ್ ಒಂದು ಸ್ಪೇಸ್ ಅಲ್ಲಿ ಲಕ್ಷಾಂತರ ಕಿಲೋಮೀಟರ್ ಸ್ಟ್ರೆಚ್ ಆಗಿದೆ. ಹಿಮ, ಕಲ್ಲು ಮತ್ತೆ ಡಸ್ಟ್ ಪಾರ್ಟಿಕಲ್ಸ್ ಇಂದ ಈ ರಿಂಗ್ ಬಂದು ನಿರ್ಮಿತವಾಗಿದೆ ಅಂತ ಹೇಳ್ತಾರೆ. ಜುಪಿಟರ್ ರೀತಿಯೇ ಸ್ಯಾಟರ್ನ್ ಕೂಡ ಒಂದು ಗ್ಯಾಸ್ ಜಯಂಟೆ, ಮೋಸ್ಟ್ಲಿ ಹೈಡ್ರೋಜನ್ ಅಂಡ್ ಹೀಲಿಯಂ ಇಂದ ಕೂಡಿರುತ್ತೆ. ಸಾಲಿಡ್ ಸರ್ಫೇಸ್ ಇಲ್ಲದೆ ಇರೋದ್ರಿಂದ ಮೋಸ್ಟ್ಲಿ ಮೋಡಗಳು ಮತ್ತು ಬಿರುಗಾಳಿಗಳಿಂದ ನಿರ್ಮಿತವಾಗಿರುತ್ತೆ ಈ ಸ್ಯಾಟರ್ನ್. ಅದು ಇಲ್ದ್ರೆ ಇದೊಂದು ಲೋ ಡೆನ್ಸಿಟಿ ಪ್ಲಾನೆಟ್. ಎಕ್ಸಾಂಪಲ್ಗೆ ಒಂದು ಸೋಲಾರ್ ಸಿಸ್ಟಮ್ ಅಷ್ಟು ದೊಡ್ಡ ಕೆರೆ ಇದ್ದು ಅದರಲ್ಲಿ ಎಲ್ಲಾ ಪ್ಲಾನೆಟ್ಗಳು ಹಾಕಿದ್ರೆ ಅದರಲ್ಲಿ ಶನಿಗ್ರಹ ಮಾತ್ರ ತೇಲುತ್ತೆ. ಕಾರಣ ಏನಂದ್ರೆ ಶನಿಗ್ರಹದ ಡೆನ್ಸಿಟಿ ಬಂದು ಕಡಿಮೆ. ಅದು ಇಲ್ದಿರೆ ಅತಿ ದೊಡ್ಡ ಮೂನ್ ಉಪಗ್ರಹ ಹೆಸರು ಟೈಟನ್. ಇದು ಮರ್ಕ್ಯೂರಿಗಿಂತ ದೊಡ್ಡದಾಗಿರುವಂತ ಒಂದು ಚಂದ್ರ. ಅಂಡ್ ಇದರಲ್ಲಿ ಮೀಥೇನ್ ಇಂದ ಆಗಿರೋ ಅಂತ ನದಿಗಳಿದೆ ಅಂತ ಹೇಳ್ತಾರೆ. ಟೈಟನ್ ಬಿಟ್ಟು ಶನಿಗ್ರಹದಲ್ಲಿ 273 ಚಂದ್ರಮಗಳಿವೆ. ಇಡೀ ಸೌರಮಂಡಲದಲ್ಲೇ 400+ ಪ್ಲಾನೆಟರಿ ಮೂನ್ಸ್ ಇದ್ರೆ ಅದರಲ್ಲಿ 274 ಸ್ಯಾಟರ್ನ್ ಅಲ್ಲೇ ಇದೆ. ಇದರಿಂದನೇ ಸ್ಯಾಟನ್ಗೆ ಮೂನ್ ಕಿಂಗ್ ಅಂತ ಇನ್ನೊಂದು ಹೆಸರು ಇದೆ. ಸ್ಯಾಟರ್ನ್ ಅಲ್ಲಿ ಒಂದು ಡೇನ 10.7 ಅವರ್ಸ್ ಅಲ್ಲಿ ಮುಗಿಸ್ಬಿಡ್ಬೋದು. ಆದ್ರೆ ಒಂದು ವರ್ಷ ಆಗೋದಕ್ಕೆ 29 ಅರ್ತ್ ಇಯರ್ಸ್ ನ ತಗೊಳುತ್ತೆ. ಸ್ಯಾಟರ್ನ್ ನೆಕ್ಸ್ಟ್ ಸಿಗುವಂತ ಗ್ರಹನೇ ಯುರೇನಸ್. ಸೂರ್ಯನಿಂದ 2.9 ಬಿಲಿಯನ್ ಕಿಲೋಮೀಟರ್ಸ್ ದೂರ ಇರುವಂತ ಗ್ರಹ. ಇದೊಂಥರ ಕ್ರೇಜಿಯಾದ ಗ್ರಹ ಅಂತಾರೆ. ಕಾರಣ ಎಲ್ಲಾ ಗ್ರಹಗಳು ತಿರುಗ್ತಾ ಸೂರ್ಯನ ಆರ್ಬಿಟ್ ಮಾಡ್ತಾ ಇದ್ರೆ ಇದು ಮಾತ್ರ ಉರುಳ್ಕೊಂಡು ಸೂರ್ಯನ ಆರ್ಬಿಟ್ ಮಾಡ್ತಾ ಇರುತ್ತೆ. ಲಿಟ್ರಲಿ ಒಂದು ಬಾಲ್ ತರ, ಒಂದು ಬಾಲ್ ನ ಉರುಳಿಸಿದ್ರೆ ಅದು ಹೇಗೆ ಹೋಗುತ್ತೋ ಅದೇ ರೀತಿ ಉರುಳ್ಕೊಂಡು ಸೂರ್ಯನ ಸುತ್ತ ಆರ್ಬಿಟ್ ಆಗ್ತಾ ಇದೆ. ಈ ಗ್ರಹ ಅದರ ಆಕ್ಸಿಸ್ ಇಂದ 98 ಡಿಗ್ರಿ ಟಿಲ್ಟ್ ಆಗಿರೋದ್ರಿಂದಾನೇ ಈ ತರ ಆಗ್ತಿರೋದು. ಅಂಡ್ ಅದ್ 98 ಡಿಗ್ರಿ ಟಿಲ್ಟ್ ಆಗಿರೋದ್ರಿಂದಾನೇ ಯುರೇನಸ್ ನ ಧ್ರುವ ಪ್ರದೇಶಗಳಲ್ಲಿ 42 ವರ್ಷಗಳು ನೈಟ್ ಆಗಿದ್ರೆ ಮಿಕ್ಕಿರೋ 42 ವರ್ಷಗಳು ಡೇ ಆಗಿರುತ್ತೆ. ಸಪೋಸ್ ನಾವೇನಾದ್ರೂ ಅಲ್ಲಿ ಇದ್ದಿದ್ರೆ ಅರ್ಧ ಆಯಸ್ನ ನೈಟ್ ಅಲ್ಲೇ ಕಳೆದ್ಬಿಟ್ಟು ಮಿಕ್ಕಿರುವಂತ ಆಯಸ್ನ ಬರೀ ಡೇ ಅಲ್ಲೇ ಕಳಿಯಂಗಾಗುತ್ತೆ. ಮತ್ತೆ ಸೌರಮಂಡಲದಲ್ಲೇ ಕೋಲ್ಡೆಸ್ಟ್ ಪ್ಲಾನೆಟ್ ಅಂದ್ರೆ ಅದು ಯುರೇನಸ್. ಈವನ್ ನೆಪ್ಟ್ಯೂನ್ಗಿಂತ ಕೋಲ್ಡ್ ಆಗಿರುವಂತ ಪ್ಲಾನೆಟ್. ಆವರೇಜ್ ಆಗಿ ಇಲ್ಲಿ -224 ಡಿಗ್ರಿ ಟೆಂಪರೇಚರ್ ಇರುತ್ತೆ. 900 ಕಿಲೋಮೀಟರ್ಸ್ ಪರ್ ಅವರ್ ನಲ್ಲಿ ಗಾಳಿ ಬೀಸ್ತಾ ಇರುತ್ತೆ. ಉಪಗ್ರಹಗಳು ಅಂತ ಬಂದಾಗ 27 ಮೂನ್ಸ್ ಜೊತೆಗೆ ಸ್ಯಾಟರ್ನ್ಗಿರೋ ತರಾನೇ ತಿನ್ನಾಗಿರೋ ರಿಂಗ್ಸ್ 13 ಇದೆ. ಅಂಡ್ ಯುರೇನಸ್ ನೆಕ್ಸ್ಟ್ ಸಿಗೋದು ಸೌರಮಂಡಲದಲ್ಲೇ ಕೊನೆಯ ಗ್ರಹ Neptune. Deep dark blue colour ನಲ್ಲಿರುವಂತ ಗ್ರಹ ಇದು. ಸೂರ್ಯನಿಂದ 4.5 ಬಿಲಿಯನ್ ಕಿಲೋಮೀಟರ್ಸ್ ದೂರ ಇರುವಂತ ಗ್ರಹ. ಅಂಡ್ ಇಲ್ಲಿ ಸನ್ಲೈಟ್ ಬರೋದಕ್ಕೇನೆ 4 ಅವರ್ಸ್ ತಗೊಳುತ್ತೆ. ಸೋಲಾರ್ ಸಿಸ್ಟಮ್ ನಲ್ಲೇ ಅತಿ ವೇಗವಾಗಿ ಗಾಳಿ ಬೀಸೋದು ಈ ಗ್ರಹದಲ್ಲೇ. ನಿಯರ್ಲಿ 2100 ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ ನಲ್ಲಿ ಗಾಳಿ ಬೀಸುತ್ತೆ. ನೆಪ್ಟ್ಯೂನ್ ನ ಕೋರ್ ಬಂದು ಸೂಪರ್ ಡೆನ್ಸ್ ಆಗಿರುವಂತ ಐಸಿ ಪಾರ್ಟಿಕಲ್ ಇಂದ ಆಗಿರುತ್ತೆ. ಅದು ಇಲ್ದಿರೆ ಯುರೇನಸ್ ರೀತಿಯೇ ಇದನ್ನು ಒಂದು ice giant, mostly methane, helium and hydrogen ಇಂದ ನಿರ್ಮಿತವಾಗಿರುತ್ತೆ. ಜುಪಿಟರ್ ಇರೋ ಅಂತ ಒಂದು ರೆಡ್ ಸ್ಪಾಟ್ ರೀತಿಯೇ ನೆಪ್ಟ್ಯೂನ್ಗೂ ಒಂದು ಡಾರ್ಕ್ ಸ್ಪಾಟ್ ಇದೆ. ಇದನ್ನು ಒಂದು ಬಿರುಗಾಳಿನೇ, ಆದ್ರೆ ಮ್ಯಾಸಿವ್ ಆಗಿರುತ್ತೆ. ಎಷ್ಟು ಮ್ಯಾಸಿವ್ ಅಂದ್ರೆ ಭೂಮಿಯನ್ನ ನುಂಗುವಷ್ಟು ಮ್ಯಾಸಿವ್ ಆಗಿರುತ್ತೆ ಈ ಬಿರುಗಾಳಿ. ಅಂಡ್ ಎಕ್ಸ್ಟ್ರೀಮ್ಲಿ ರೇರ್ ಆಗಿರುವಂತ ಬ್ಯಾಕ್ವರ್ಡ್ ಆರ್ಬಿಟ್ ಆಗುವಂತ ಚಂದ್ರ ಟ್ರಿಂಟನ್ ಈ ನೆಪ್ಟ್ಯೂನ್ ಅಲ್ಲೇ ಇದೆ. ಟ್ರಿಂಟನ್ ಬಿಟ್ಟು ನೆಪ್ಟ್ಯೂನ್ ಅಲ್ಲಿ 13 ಉಪಗ್ರಹಗಳಿದೆ. ಅಂಡ್ ಎಷ್ಟೇ ನೆಪ್ಟ್ಯೂನ್ ನಲ್ಲಿ ಒಂದು ದಿವಸ ಬರೀ 16 ಗಂಟೆಗಳಲ್ಲಿ ಮುಗಿದ್ರು ಒಂದು ವರ್ಷ ಕಳೆಯೋದಕ್ಕೆ 165 ಅರ್ತ್ ಇಯರ್ಸ್ ಆಗುತ್ತೆ. ಅಂದ್ರೆ 1846ರಲ್ಲಿ ಇದನ್ನ ಕಂಡಿಡಿದ್ರು. ಇಷ್ಟು ವರ್ಷಗಳಲ್ಲಿ ಸೂರ್ಯನ ಬರೀ ಒಂದು ಸರಿ ಆರ್ಬಿಟ್ ಆಗಿದೆ ನೆಪ್ಟ್ಯೂನ್. ಇನ್ನೊಂದು ವಿಷಯ ಏನಂದ್ರೆ ಎಲ್ಲಾ ಗ್ರಹಗಳಿಗೂ ಅದರದ್ದೇ ಆದ ಯುನಿಕ್ ಆದ ಒಂದು ಸೌಂಡ್ ಇದೆ ಅಂತ ಹೇಳಿದ್ರೆ ನಂಬ್ತೀರಾ? ಹೇಗೆ ಅಂದ್ರೆ ಸೂರ್ಯನಿಂದ ಬರುವಂತ ಸೋಲಾರ್ ಫ್ಲೇರ್ಸ್ ಗ್ರಹಗಳ ಮ್ಯಾಗ್ನೆಟಿಕ್ ಫೀಲ್ಡ್ಗೆ ಹಿಟ್ಟಾದಾಗ ಒಂದು ವೈಬ್ರೇಷನ್ ನ ಜನರೇಟ್ ಮಾಡುತ್ತೆ. ಆ ವೈಬ್ರೇಷನ್ ನ ಸ್ಪೇಸ್ ಕ್ರಾಫ್ಟ್ ಗಳಲ್ಲಿರುವಂತ ಅಡ್ವಾನ್ಸ್ಡ್ ಎಕ್ವಿಪ್ಮೆಂಟ್ಸ್ ಇಟ್ಕೊಂಡು ಕ್ಯಾಪ್ಚರ್ ಮಾಡಿ ಅದನ್ನ ಸೌಂಡ್ ಕನ್ವರ್ಟ್ ಮಾಡಿದಾಗ ಒಂದೊಂದು ಗ್ರಹಗಳಿಗೂ ಒಂದೊಂದು ಯುನೀಕ್ ಆದ ಮ್ಯೂಸಿಕ್ ಇದೆ. ಸೊ ಭೂಮಿಯ ಸೌಂಡ್ ಕೇಳ್ತೀರಾ? ನೀವು ಕೇಳ್ತೀರಾ Dwani, ನಾನು ರಕ್ಷಕ್.